ನಮಸ್ತೆ ವೀಕ್ಷಕರೇ. ಗುರುಗಳೇ, ಎಷ್ಟು ವ್ಯಾಪಾರ ಮಾಡಿದ್ರೂ ಕೈಗೆ ಒಂದು ರೂಪಾಯಿ ಹತ್ತಾ ಇಲ್ಲ. ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೇ ಗುರುಗಳೇ, ಎಷ್ಟು ದುಡಿತಾ ಇದ್ದೀನಿ, ಕೈಗೆ ಒಂದು ರೂಪಾಯಿ ಬರ್ತಾ ಇಲ್ಲ, ಸಾಲಗಳು ಆಗ್ತಾ ಇದೆ, ಮನೆ ಬಾಡಿಗೆ ಕಟ್ಟಕ್ಕೆ ಆಗ್ತಾ ಇಲ್ಲ, ಮಕ್ಕಳು ಫೀಸು ಕಟ್ಟಕ್ಕೂ ಆಗ್ತಾ ಇಲ್ಲ ಗುರುಗಳೇ, ಸಾಯೋದೊಂದು ಒಂದು ಉಳಿದು ಬಿಟ್ಟಿದೆ ಅಂತ ಎಷ್ಟೋ ಚಿಂತೆ ಮಾಡಿದ್ರಿ. ವೀಕ್ಷಕರೇ, ನಾನು ಹೇಳುವಂಥ ತಂತ್ರ ಮಾಡಿ ನಿಮ್ಮ ಆರ್ಥಿಕ ಸಮಸ್ಯೆಗಳು, ನಿಮ್ಮ ಆರೋಗ್ಯ ಸಮಸ್ಯೆಗಳು ಎಲ್ಲ ಪರಿಹಾರ ಆಗುತ್ತೆ. ಏನು ಮಾಡಬೇಕು? ಕಪ್ಪು ಎಳ್ಳು ನಿಮಗೆ ಗೊತ್ತಿದೆ. ಕಪ್ಪು ಎಳ್ಳಿಂದ ವೀಕ್ಷಕರೇ ನಿಮ್ಮ ಮನೆ ದೇವ್ರ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರಿಬೇಕು. ಅಥವಾ ನಿಮ್ಮ ಅಂಗಡಿಯಲ್ಲಿ ಎಲ್ಲಿ ವ್ಯಾಪಾರ ಮಾಡ್ತೀರಿ ಅಲ್ಲಿ ನಿಮ್ಮ ಪೂಜೆ ಮಾಡ್ತೀರಲ್ಲ, ಅಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಕಪ್ಪು ಎಳ್ಳಿಂದ ಬರಿಬೇಕು. ಇದರಿಂದ ಬ ಏನಾಗುತ್ತೆ? ಆರ್ಥಿಕ ಸಮಸ್ಯೆ, ನಿಮ್ಮ ಅಷ್ಟದಾರಿದ್ರ್ಯ, ಏನು ಮನೆಯಲ್ಲಿ ಕಿರಿಕಿರಿ ಏನು ಕಾಡ್ತಾ ಇದೆ, ನಿಮ್ಮ ಮನೆ ಪೀಡ ಎಲ್ಲ ಪರಿಹಾರ ಆಗುತ್ತೆ. ಆರ್ಥಿಕ ಸಮಸ್ಯೆ ಅನ್ನೋದೇ ಇರೋದಿಲ್ಲ. ಕೈಯಲ್ಲಿ ನಾಲ್ಕು ಕಾಸು ಓಡಾಡುತ್ತೆ, ಮನೆಯಲ್ಲಿ ಆರೋಗ್ಯವಾಗಿರ್ತೀರಿ, ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ವೀಕ್ಷಕರೇ, ಕಪ್ಪು ಎಳ್ಳಿಂದ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ನಮಸ್ಕಾರ.